Ambani news ಟಿವಿಗೆ ಸ್ವಾಗತ. ಪ್ರತಿದಿನ ನ್ಯೂಸ್ ಅಪ್ಡೇಟ್ಗಾಗಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಹಾಂ, ಎಲ್ಲರಿಗೂ ನಮಸ್ಕಾರ. ನಮ್ಮ ಚಿಂತಾಮಣಿಯಲ್ಲಿ ಇವತ್ತು ದಿನ ಈ ಅಂಬಾನಿ ನ್ಯೂಸ್ ಚಾನಲ್ ಚಾಲನೆ ಆಗಿದೆ. ಆ, ನಮ್ಮ ಪೊಲೀಸ್ ಇಲಾಖೆ ವತಿಯಿಂದ, ಚಿಕ್ಕಬಳ್ಳಾಪುರ ಇಲಾಖೆ ಚಿಲ್ ಪೊಲೀಸ್ ಇಲಾಖೆ ವತಿಯಿಂದ ಅವರಿಗೆ ನಮ್ಮ ಸೈಡಿಂದ ಹಾರ್ದಿಕ ಅಭಿನಂದನೆಗಳು ಮತ್ತು ಶುಭಾಶಯಗಳು. Best wishes from our side. ಚೆನ್ನಾಗಿ ಈ ಥರ ಈ ಆ, ಒಂದು ಇಂಪಾರ್ಟೆಂಟ್ ಪಿಲ್ಲರ್ ಇದೆ ಡೆಮೋಕ್ರಸಿದು ಮೀಡಿಯಾ. ಸೊ ತಮ್ಮ ಜೊತೆ ಅದೇ ಮನವಿ ಕಿ ಚೆನ್ನಾಗಿ ಈ ಥರ ನ್ಯೂಸ್ ಕವರೇಜ್ ಮಾಡಬೇಕು, ಪಬ್ಲಿಕ್ಗೆ ಚೆನ್ನಾಗಿ ಈ ಥರ ಸರ್ವ್ ಮಾಡಬೇಕು. Thank you. ಹಾಂ, ಎಲ್ಲರಿಗೂ ನಮಸ್ಕಾರ. ನಮ್ಮ ಚಿಂತಾಮಣಿಯಲ್ಲಿ ಇವತ್ತು ದಿನ ಈ ಅಂಬಾನಿ ನ್ಯೂಸ್ ಚಾನಲ್ ಚಾಲನೆ ಆಗಿದೆ. ಆ, ನಮ್ಮ ಪೊಲೀಸ್ ಇಲಾಖೆ ವತಿಯಿಂದ, ಚಿಕ್ಕಬಳ್ಳಾಪುರ ಇಲಾಖೆ ಚಿಲ್ ಪೊಲೀಸ್ ಇಲಾಖೆ ವತಿಯಿಂದ ಅವರಿಗೆ ನಮ್ಮ ಸೈಡಿಂದ ಹಾರ್ದಿಕ ಅಭಿನಂದನೆಗಳು ಮತ್ತು ಶುಭಾಶಯಗಳು. Best wishes from our side. ಚೆನ್ನಾಗಿ ಈ ಥರ ಈ ಆ, ಒಂದು ಇಂಪಾರ್ಟೆಂಟ್ ಪಿಲ್ಲರ್ ಇದೆ ಡೆಮೋಕ್ರಸಿದು ಮೀಡಿಯಾ. ಸೊ ತಮ್ಮ ಜೊತೆ ಅದೇ ಮನವಿ ಕಿ ಚೆನ್ನಾಗಿ ಈ ಥರ ನ್ಯೂಸ್ ಕವರೇಜ್ ಮಾಡಬೇಕು, ಪಬ್ಲಿಕ್ಗೆ ಚೆನ್ನಾಗಿ ಈ ಥರ ಸರ್ವ್ ಮಾಡಬೇಕು. Thank you.
Subscribe to my channel. Subscribe to my channel.